ಸಾಡೀಸಲ್ಲಿ ನಿಮಗೆ ವೆರೈಟಿ ವೈಸ್ ಆರ್ಟಿಕಲ್ಗಳು ನೋಡಬೇಕಾಗಿದೆ. ಆ ಥರ 250+ ಡಿಸೈನ್ಸ್ಗಳು ನಿಮಗೆ ಸಿಫೋನ್, ಪೂನಮ್ ಎಲ್ಲ ಸಿಗ್ತಾ ಇದೆ. ಯಾಕೆ ಸಿಗ್ತಾ ಇದೆ? ಹೋಲ್ಸೇಲ್ ರೇಟಲ್ಲಿ ಸಿಗ್ತಾ ಇದೆ. ಆ ಥರ ಸಿಫೋನ್ ಬೇಸ್ ಮೇಲೆ, ಆ ಥರ ಸರೋಸ್ಕಿ ಮೇಲೆ, ಆ ಥರ ಲಕ್ನವಿ ಆರ್ಟಿಕಲ್ಗಳು ನಿಮಗೆ ಸಿಗ್ತಾ ಇದೆ. ಪ್ಯೂರ್ ಲಕ್ನವಿ ಬೇಸ್ ಮೇಲೆ ಆರ್ಟಿಕಲ್ಗಳು ಸಿಗ್ತಾ ಇದೆ. 250+ ಡಿಸೈನ್ಸ್ಗಳು, ಆ ಥರ ಬ್ರೈಡಲ್ ಕಾನ್ಸೆಪ್ಟಲ್ಲಿ ವಿತ್ ಬಾಕ್ಸ್ ಆರ್ಟಿಕಲ್ಗಳು ಸಿಗ್ತಾ ಇದೆ. ಎಲ್ಲ ಅಜಿತ್ ಝೋನಲ್ಲಿ ಅವೈಲೇಬಲ್ ಸಿಗುತ್ತೆ ನಿಮಗೆ. ಡಮೀಸಲ್ಲಿ ಆರ್ಟಿಕಲ್ಗಳು ಪ್ಯಾಟರ್ನ್ಸ್ ನೋಡ್ತೀರಾ, ಅದು ಪ್ಯಾಟರ್ನ್ ನೋಡಿ. ಸಿಫೋನ್ ಬೇಸ್ ಮೇಲೆ ಆರ್ಟಿಕಲ್ಗಳು ಅವೈಲೇಬಲ್ ಇದ್ದಾವೆ. ದುಲ್ಹನ್ ಪ್ಯಾಟರ್ನಲ್ಲಿ ಕಾನ್ಸೆಪ್ಟಲ್ಲಿ ಆ ಥರ ಡಿಸೈನರ್ ಕಾನ್ಸೆಪ್ಟ್ ಅವೈಲೇಬಲ್ ಇದ್ದಾವೆ. ಎಲ್ಲೂ ಸ್ಪೆಷಲಲ್ಲಿ ಕಾನ್ಸೆಪ್ಟ್ ಅವೈಲೇಬಲ್ ಇದ್ದಾವೆ. ಮಾರ್ಕೆಟಲ್ಲಿ ಏನು ಟ್ರೆಂಡಲ್ಲಿ ಹೋಗ್ತಾ ಇದೆ ಅಜಿತ್ ಝೋನ್ದು? ಅಜಿತ್ ಝೋನ್ದು ಗೋಲ್ಡ್ ಐಟಮಲ್ಲಿ ಏನು ಹೋಗ್ತಾ ಇದೆ? ಜನ ಹೇಳ್ತಾರೆ, ಸರ್ ಗೋಲ್ಡನ್ ಬಾಕ್ಸ್ ಏನು ಕೊಡ್ತಾ ಇದ್ದೀರಾ? ಗೋಲ್ಡನ್ ಬಾಕ್ಸಲ್ಲಿ 250+ ಡಿಸೈನ್ಸ್ಗಳು ರೆಡಿ ಇದ್ದಾವೆ ನಿಮಗೆ. ಗೋಲ್ಡನ್ ಬಾಕ್ಸಲ್ಲಿ ಬ್ರೈಡಲ್ ಮತ್ತು ಆ ಥರ ಆರ್ಟಿಕಲ್ಗಳು ದುಲ್ಹನ್ ಪ್ಯಾಟರ್ನ್ ಕಾನ್ಸೆಪ್ಟಲ್ಲಿ ಏನೇನಿದ್ದಾವೆ ಆ ಥರ ಪ್ಯಾಟರ್ನ್ಸ್ ಆರ್ಟಿಕಲ್ಗಳು ಸಿಗ್ತಾ ಇದೆ. ಅದು ಏನು ಬ್ರ್ಯಾಂಡ್ದು ಸಿಗ್ತಾ ಇದೆ ನಿಮಗೆ ಗೊತ್ತಾ? ಬರೀ ಒಂದೇ ಬ್ರ್ಯಾಂಡ್ ಅಜಿತ್ ಝೋನ್ದು. ಯಾವುದು ಪ್ರಾಡಕ್ಟ್ ತಗೊಳ್ತೀರಾ, ಸೂರತಲ್ಲಿ ನಂಬರ್ 1 ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಇರೋದು. ನೀವು ಯಾವುದು ಕ್ಯಾಟ್ಲಾಗ್ ಐಟಮ್ ತಗೊಳ್ತೀರಾ, ಇಲ್ಲಾಂದರೆ ಯಾವುದು ಪ್ರಾಡಕ್ಟ್ ತಗೊಳ್ತೀರಾ, ಒಂದೇ ಬ್ರ್ಯಾಂಡ್ದು ನಡೀತಾ ಇದೆ ಅಜಿತ್ ಝೋನ್. ಯಾಕೆ ನಡೀತಾ ಇದೆ? ಲಾಸ್ಟ್ ವಿಡಿಯೋಲಿ ಒಂದು ರಿವ್ಯೂ ಇತ್ತು ಬೆಲ್ಗಾಮ್ದು ಕಸ್ಟಮರ್ದು. ಅವ್ರು 50 ಲಕ್ಷ ಪ್ಲಸ್ ಪರ್ಚೇಸ್ ಮಾಡ್ಕೊಂಡು ಹೋಗಿದ್ದಾರೆ. ಯಾಕೆ ಹೋಗಿದ್ದಾರೆ? ಅಜಿತ್ ಝೋನ್ ಟ್ರಸ್ಟೇಬಲ್ ಕಂಪ್ನಿ ಇದ್ದಾವೆ. ಅದಕ್ಕೆ ಅಜಿತ್ ಝೋನ್ಗೆ 18 ಲಕ್ಷ ಪ್ಲಸ್ ಜನ ಫಾಲೋ ಅಪ್ ಮಾಡ್ತಾರೆ. ಅಜಿತ್ ಝೋನ್ ನಿಮಗೆ ಟ್ರೆಂಡೇಬಲ್ ಐಟಮ್ಗಳು ಕೊಡ್ತಾರೆ. ಆ ಥರ ಐಟಮ್ಗಳು ನಮ್ಮ ಹತ್ರ ಓನ್ಲಿ ಫಾರ್ 155 ರುಪೀಸಿಂದ ಸ್ಟಾರ್ಟಿಂಗ್ ಆಗುತ್ತೆ ನಿಮಗೆ. ಆ ಥರ ಬಾಲಿವುಡ್ ಟೇಸ್ಟಲ್ಲಿ ಕಟ್ ವರ್ಕ್ ಮತ್ತು ಡಿಸೈನರ್ ಜಿಮಿಚು ಫ್ಯಾಬ್ರಿಕಲ್ಲಿ, ಆ ಥರ ಇಂಪೋರ್ಟೆಡ್ ಫ್ಯಾಬ್ರಿಕಲ್ಲಿ ಬರೀ 499, 399ಇಂದ ರೇಂಜ್ ಸ್ಟಾರ್ಟ್ ಮಾಡಿಬಿಡ್ತೀವಿ. ಬಟ್ ಕಾನ್ಸೆಪ್ಟ್ ಏನಿದ್ದಾವೆ ಸಾಡೀಸಲ್ಲಿ ನಮ್ಮ ಕರ್ನಾಟಕ ಅಲ್ಲಿ ಏನು ಸೇಲ್ ಆಗುತ್ತೆ ಗೊತ್ತಾ? ಕಾನ್ಸೆಪ್ಟ್ ಏನು ಸೇಲ್ ಆಗುತ್ತೆ ಗೊತ್ತಾ? ಸಾಡೀಸಲ್ಲಿ ನಿಮಗೆ ವೆರೈಟಿ ವೈಸ್ ಆರ್ಟಿಕಲ್ಗಳು ನೋಡಬೇಕಾಗಿದೆ. ಆ ಥರ 250+ ಡಿಸೈನ್ಸ್ಗಳು ನಿಮಗೆ ಸಿಫೋನ್, ಪೂನಮ್ ಎಲ್ಲ ಸಿಗ್ತಾ ಇದೆ. ಯಾಕೆ ಸಿಗ್ತಾ ಇದೆ? ಹೋಲ್ಸೇಲ್ ರೇಟಲ್ಲಿ ಸಿಗ್ತಾ ಇದೆ ನಿಮಗೆ. ಟ್ರೆಂಡೇಬಲ್ ಕಾನ್ಸೆಪ್ಟಲ್ಲಿ ಆ ಥರ ಸಿಫೋನ್ ಬೇಸ್ ಮೇಲೆ, ಆ ಥರ ಸರೋಸ್ಕಿ ಮೇಲೆ, ಆ ಥರ ಲಕ್ನವಿ ಆರ್ಟಿಕಲ್ಗಳು ನಿಮಗೆ ಸಿಗ್ತಾ ಇದೆ. ಪ್ಯೂರ್ ಲಕ್ನವಿ ಬೇಸ್ ಮೇಲೆ ಆರ್ಟಿಕಲ್ಗಳು ಸಿಗ್ತಾ ಇದೆ. ಯಾಕೆ ಸಿಗ್ತಾ ಇದೆ ಅಂದರೆ ಆಲ್ ಓವರ್ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿಯಲ್ಲಿ ನಿಮಗೆ ಒಂದೇ ಜಾಗ ಅಲ್ಲಿ ನೀವು ಸೂರತಲ್ಲಿ ಪರ್ಚೇಸ್ ಮಾಡೋಕ್ಕೆ ಬರ್ತಾ ಇದ್ದೀರಾ, ಒಂದು ಜಾಗ ಅಲ್ಲಿ ನಿಮಗೆ 250+ ಡಿಸೈನ್ಸ್ಗಳು, ಅದು ಎಲ್ಲ ಬರೀ ನೀವು ನೋಡ್ತಾ ಇದ್ದೀರಾ. ಅದು ಎಲ್ಲ ಸ್ಯಾಂಪ್ಲಿಂಗ್ ಇರೋದು. ಏನು ಆರ್ಟಿಕಲ್ಗಳು ಬರೀ ಸ್ಯಾಂಪ್ಲಿಂಗ್. ಈ ಕಡೆ ನೀವು ನೋಡ್ತೀರಾ ಅಂದರೆ ಫ್ಯಾಬ್ರಿಕ್ದು ಡೀಟೇಲ್ಸ್ ನೋಡಿ.
ಜಿಮ್ಮಿಚೂ ಅಲ್ಲಿ ಆರ್ಟಿಕಲ್ಗಳು ನೋಡಿ, Jimmy Choo, net, designer Bollywood taste, ಯಾವುದು ಯಾವ ಪ್ರಾಡಕ್ಟ್ ಬೇಕಾಗಿದೆ. ಹ್ಯಾಂಡ್ ವರ್ಕಲ್ಲಿ, ಹ್ಯಾಂಡ್ ವರ್ಕ್ ಸಿಫೋನ್ ಮತ್ತು ಜಾರ್ಜೆಟಲ್ಲಿ ಸಿಗ್ತಾ ಇದೆ. ಲಕ್ನವಿ ಕಾನ್ಸೆಪ್ಟಲ್ಲಿ ಇದಾವೆ. ಇನ್ನೂ ಪೆಂಡಿಂಗ್ ಎಷ್ಟು ಬೇಕಾಗಿದೆ ಅಷ್ಟೊಂದು ಡಿಸೈನ್ಸ್ಗಳು ನಿಮಗೆ ನ್ಯೂ ನ್ಯೂ ಫ್ಯಾಬ್ರಿಕಲ್ಲಿ ಬರ್ಬರಿ, ಜಿಮಿಚು ಬರೀ ಕೈಯಲ್ಲಿ ಬರ್ತಾ ಇಲ್ಲ, ಆ ಥರ ಸಾಫ್ಟ್ ಆ್ಯಂಡ್ ಸ್ವೀಟ್ ಮತ್ತು ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ಆರ್ಟಿಕಲ್ಗಳು ಅದು ಎಲ್ಲ ಹೋಲ್ಸೇಲಲ್ಲಿ ಬೇಕಾಗಿದೆ. 250+ ಡಿಸೈನ್ಸ್ಗಳು ಆ ಥರ ಬ್ರೈಡಲ್ ಕಾನ್ಸೆಪ್ಟಲ್ಲಿ ವಿತ್ ಬಾಕ್ಸ್ ಆರ್ಟಿಕಲ್ಗಳು ಸಿಗ್ತಾ ಇದೆ. ಯಾಕೆ ಸಿಗ್ತಾ ಇದೆ? Ajit Zone number 1 company ಇದ್ದಾವೆ, ಅದಕ್ಕೆ ಸಿಗ್ತಾ ಇದ್ದಾವೆ. ಬರೀ ಸಿಂಗಲ್ ಸಿಂಗಲ್ ಕಾನ್ಸೆಪ್ಟಲ್ಲಿ ನೀವು ನೋಡ್ತೀರಾ, ಅದು ಒಂದು ಡಿಫ್ರೆಂಟ್ ಫ್ಯಾಬ್ರಿಕ್ ಕಾನ್ಸೆಪ್ಟ್ ಇದ್ದಾವೆ. ನ್ಯೂ ನ್ಯೂ ಡಿಸೈನ್ಸಲ್ಲಿ ಕಾನ್ಸೆಪ್ಟ್ ವೈಸ್ ನೋಡಿ ಏನು ಫ್ಯಾಬ್ರಿಕ್ ಬರ್ತಾ ಇದ್ದಾವೆ, ಏನು ಡಿಸೈನ್ಸ್ಗಳು ಟ್ರೆಂಡಲ್ಲಿ ನಡೀತಾ ಇದ್ದಾವೆ, ಅದು ಎಲ್ಲ ಆರ್ಟಿಕಲ್ಗಳು ನಿಮಗೆ ಅಜಿತ್ ಝೋನಲ್ಲಿ ಸಿಗುತ್ತೆ. ಆ ಥರ ಪ್ಯೂರ್ ಕ್ರ್ಯಾಪ್ ವಿತ್ ಜರ್ಕನ್ ವರ್ಕಲ್ಲಿ, ಆ ಥರ ಸಿಲ್ಕ್ ಬೇಸ್ ಮೇಲೆ ಆರ್ಟಿಕಲ್ಗಳು, ಪ್ಯೂರ್ ವಿಸ್ಕೋ ಸಿಲ್ಕ್. ಹಿಂದ್ಗಡೆ ನೋಡ್ತೀರಾ ಅಂದರೆ ಬನಾರಸಿದು ವಿವಿಂಗ್ ಕೆಲಸ, ಆ ಥರ ಸಿಫೋನ್ ಬೇಸಸ್ ಮೇಲೆ ಮತ್ತು ಡಿಜಿಟಲ್ ಕಾನ್ಸೆಪ್ಟ್ ಮೇಲೆ ಆ ಥರ ಪಾರ್ಟಿ ವೇರ್ ಪೇಚ್ ವರ್ಕಲ್ಲಿ ಆರ್ಟಿಕಲ್ಗಳು ಅದು ಎಲ್ಲ ಸಿಗ್ತಾ ಇದ್ದಾವೆ. ಇನ್ನು ಏನೇನು ವೆರೈಟಿ ನಾನು ತೋರಿಸ್ಬೇಕಾಗಿದೆ ಅಷ್ಟೊಂದು ವೆರೈಟಿ ಬರೀ ಸ್ಯಾಂಪ್ಲಿಂಗ್ಗೋಸ್ಕರ ಇಟ್ಟಿದ್ದೀನಿ. ನೆಟ್ ಮೇಲೆ ಡಿಸೈನರ್ ಕಾನ್ಸೆಪ್ಟ್ ಅವೈಲೇಬಲ್ ಇದ್ದಾವೆ. ಏನು ವೆರೈಟಿ ನಿಮಗೆ ಬೇಕಾಗಿದೆ, ನೀವು ಏನು ಪ್ರಾಡಕ್ಟ್ ಪರ್ಚೇಸ್ ಮಾಡ್ತೀರಾ ಎಲ್ಲ ಅಜಿತ್ ಝೋನಲ್ಲಿ ಅವೈಲೇಬಲ್ ಸಿಗುತ್ತೆ ನಿಮಗೆ. ಡಮೀಸಲ್ಲಿ ಆರ್ಟಿಕಲ್ಗಳು ಪ್ಯಾಟರ್ನ್ಸ್ ನೋಡ್ತೀರಾ, ಅದು ಪ್ಯಾಟರ್ನ್ ನೋಡಿ, ಸಿಫೋನ್ ಬೇಸ್ ಮೇಲೆ ಆರ್ಟಿಕಲ್ಗಳು ಅವೈಲೇಬಲ್ ಇದ್ದಾವೆ. ಈ ಕಡೆ ಬರ್ತೀರಾ ದುಲ್ಹನ್ ಪ್ಯಾಟರ್ನಲ್ಲಿ ಕಾನ್ಸೆಪ್ಟಲ್ಲಿ ಆ ಥರ ಡಿಸೈನರ್ ಕಾನ್ಸೆಪ್ಟ್ ಅವೈಲೇಬಲ್ ಇದ್ದಾವೆ. ಎಲ್ಲೂ ಸ್ಪೆಷಲಲ್ಲಿ ಕಾನ್ಸೆಪ್ಟ್ ಅವೈಲೇಬಲ್ ಇದ್ದಾವೆ. ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಬನಾರಸಿ ಸಿಲ್ಕಲ್ಲಿ ಬೇಕಾಗಿದೆ, ಆ ಥರ ಡಿಸೈನಿಂಗ್ಗಳು ಅವೈಲೇಬಲ್ ಇದ್ದಾವೆ. ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಮತ್ತು ಡಿಸೈನ್ಗಳು ನಿಮಗೆ ಅವೈಲೇಬಲ್ ಸಿಗುತ್ತೆ. ಯಾಕೆ ಸಿಗುತ್ತೆ ಅಂದರೆ ಅಜಿತ್ ಝೋನಲ್ಲಿ ಆಲ್ ಆಫ್ ವೆರೈಟಿ ನಿಮಗೆ ಚಿನೋನ್ ಬೇಸ್ ಮೇಲೆ, ಸಿಲ್ಕ್ ಬೇಸ್ ಮೇಲೆ ಏನು ವೆರೈಟಿ ಬೇಕಾಗಿದೆ, ಕಟ್ ವರ್ಕ್, ಡಿಸೈನರ್ ಏನು ಪ್ಯಾಟರ್ನ್ ಬೇಕಾಗಿದೆ ಅದನ್ನು ಆಲ್ ಓವರ್ ಜರ್ಕನ್ ಮತ್ತು ಡಿಸೈನರ್ ವರ್ಕಲ್ಲಿ ಅದು ಎಲ್ಲ ಪ್ಯಾಟರ್ನ್ ಹೋಲ್ಸೇಲಲ್ಲಿ ಸಿಗುತ್ತೆ. ಅದು ಎಲ್ಲ ಹೋಲ್ಸೇಲಲ್ಲಿ ಬೈ ಮಾಡಬೇಕಾಗಿದೆ. ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.